Sir Umesh sir, police ಡಿಪಾರ್ಟ್ಮೆಂಟಲ್ಲಿ ಗಡ್ಡ ಮತ್ತೆ ಹೊಟ್ಟೆ ಅಶಿಸ್ತಿನ ಒಂದು ಇದು ನಿಮ್ಮ ಪ್ರಕಾರ ಹೇಗೆ ಸರ್ ಹೊಟ್ಟೆ ಮತ್ತೆ ಗಡ್ಡದ?
ಅದರ ವಿರೋಧಿ ನಾನು. ಸಾಮಾನ್ಯವಾಗಿ ನನ್ನ ಮನಸ್ಥಿತಿ ಏನು ಅಂದರೆ, ಆ ಥರ ಹೊಟ್ಟೆ ಇರೋರಿಗೆ ಒಂದು ಸ್ಕೇಲ್ ಬಂದಾಗ ಪ್ರಮೋಷನೇ ಕೊಡಬಾರ್ದು ಅಂತ. ಅಂದರೆ we should always ನಮಗೆ ಆದಂಥ ಒಂದು ಮೇಡಮ್ ಹೇಳಿದ್ರು ಚೆಕ್ ಲಿಸ್ಟ್ ಅಂತ, ಅದು ಮೀರಬಾರ್ದು ಯಾವುದೇ ಒಂದು ಕಾರಣಾಂತರಕ್ಕೂ. ಅದು ಎಲ್ಲೋ ಒಂದು ಈ ಒಬೆಸಿಟಿಗಳು ಜಾಸ್ತಿ ಆಗ್ಬಿಡುತ್ತೆ. ನಾವೇನು ಕಡ್ದು ಕಟ್ಟೆ ಹಾಕುವಂಥ ದೊಡ್ಡ ಕೆಲಸ ಏನು ಅಂಥದ್ದೇನು ನಮಗೇನು ಇರೋದಿಲ್ಲ, ಅನ್ಕೋ ಸ್ಟ್ರೆಸ್ ಇರ್ತದೆ. ಬಟ್ ಎಲ್ರಿಗಿಂತ ಜಾಸ್ತಿ ಕೆಲಸಗಳು ಮಾಡ್ತೀವಿ ನಾವು. ಅದ್ರ ಮಧ್ಯೆ ಏನಾಗುತ್ತೆ ಅಂದರೆ ಇದನ್ನು ಮರ್ತು ಬಿಡ್ತಾರೆ, ಯಾವುದನ್ನು, ಅವರ ಫಿಸಿಕ್ನ. ಅಂದರೆ ಅದೇ ಬೇಕಾಗಿರೋದು ಸೊಸೈಟಿಗೆ. ಹತ್ತಾರು ಗಂಟೆ ನಿಂತ್ಕೋಬೇಕು, ಆಮೇಲೆ ಸಾರ್ವಜನಿಕರ ಮಧ್ಯೆ ನಿಂತ್ಕೊಂಡು ಕೆಲಸ ಮಾಡುವಂಥ ಸಮಯದಲ್ಲಿ ಅತ್ಯಂತ ಶಕ್ತಿ ಬೇಕು. ಅದೇ ಪೂರ್ಣ ನಮ್ಮನ್ನೇ ಅದು ಹೊಟ್ಟೆ ತಿನ್ಕೊಬಿಟ್ರೆ ಅವಾಗ ಏನು ಮಾಡೋಕ್ಕಾಗೋದಿಲ್ಲ, ಕೆಲಸನೇ ಮಾಡೋಕ್ಕಾಗೋದಿಲ್ಲ. ಅಲ್ಲೆಲ್ಲರೂ ಹೋಗ್ಬಿಟ್ಟು ನರಳಲ್ಲಿ ಕೂತ್ಕೊಬಿಡ್ತೀವಿ ನಾವು ಹೋಗ್ಬಿಟ್ಟು. ಅದರಿಂದ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತಂದರೆ ನನ್ನ ಲೆಕ್ಕ ಈಗಿದಾರಲ್ಲ ರಿಷಬ್ ಶೆಟ್ಟಿ ಸಾಹೇಬ್, ಹಾಗೆ ನನ್ನ ಲೆಕ್ಕದಲ್ಲಿದ್ದರೆ ಕೆಲಸ ಸುಲಲಿತ ಆಗ್ತದೆ. ಹಾಗೆ ಪೊಲೀಸಲ್ಲಿ ತುಂಬ ಈ ಥರ ಒಬೆಸಿಟಿ ಇದೆ ಭಾಳ, ಅದು ಪೊಲೀಸಲ್ಲಿ ಕಮ್ಮಿ ಆಗಬೇಕು. ಅವರು ಸ್ವಯಂ ಶಿಸ್ತನ್ನ ಏರ್ಕೋಬೇಕು ಜೀವನದಲ್ಲಿ, ಏರ್ಕೊಂಡಾಗ ಮಾತ್ರ ಸಾಧ್ಯ ಅದು, ಇಲ್ಲಾಂದರೆ ಸಾಧ್ಯನೇ ಆಗೋದಿಲ್ಲ ಯಾವ ಕಾರಣಕ್ಕೂ ಪೊಲೀಸಲ್ಲಿ ಎಸ್ಪೆಷಲಿ. Thank you.
ಈ ಫಿಸಿಕ್
ಅವ್ರು ಕೊಡಿ ಸರ್, ಅವ್ರ ಎಕ್ಸ್ಪೀರಿಯನ್ಸ್, ಕ್ಯಾಮ್ರಾ ಮುಂದೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್?
ಡೈಲಾಗ್ ಹೇಳ್ಬೋದು.
ನನಗೆ ಅಕ್ಕ ಅವಕಾಶ ಕೊಟ್ಟಂತಹ
ಅಂಡ್ ಮಕ್ಳು ಯಾವ ತರ ನಿಮ್ಗೆ ಇನ್ಪುಟ್ಸ್ ಕೊಟ್ರು ಅಂತ ಹೇಳಿ ಸೆಟ್ ಅಲ್ಲಿ.
ರಿಷಬ್ ಶೆಟ್ಟಿ ಅವ್ರಿಗೂ ಮತ್ತು ಭರತ್ ಅವ್ರಿಗೂ ಈ ಟೀಮ್ನವ್ರಿಗೂ ನಾನು ಮೊದಲನೇದಾಗಿ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ನಾವು ನಿಜವಾದ ಪೊಲೀಸ್ನಲ್ಲಿ ನಿಜವಾದಂಥ ಆಕ್ಷನ್ಗಳು ಬರ್ತಾನೆ ಇರ್ತವೆ, ಅದು ನಿಜವಾದದ್ದು. ಆದರೆ ಇದ್ರ ಮುಂದೆ ನಿಂತ್ಕೊಂಡು ಮಾಡುವಂಥದ್ದು ಒಂಥರ ನೂರು ರೌಡಿಗಳನ್ನ ಬೇಕಾದ್ರೆ ಹಿಡ್ಕೊಬಂದು ತಗೊಂಡು ಒಳಗಾಕ್ಬಿಡ್ಬೋದು ಅದು. ಇದು ಭಾಳ ಒಂಥರ ಚಾಲೆಂಜ್ ಇದು, ಏನೇನೋ ಮಾಡ್ಕೋಬೇಕು ಎಲ್ಲನೂ ಬದಲಾವಣೆಗಳು, ಕಷ್ಟನೂ ಅನ್ನಿಸ್ತು ನನಗೆ. ಆದರೆ ಭರತ್ರವ್ರು ಹೇಳ್ತಾ ಇದ್ರು ನನಗೆ, ನೀವು ಹೆಂಗೆ ಮಾಡ್ತಿರೋ ಪೊಲೀಸಲ್ಲಿ ಹಂಗೆ ಮಾಡಿ ಸಾಕು, ನೀವು ಪೊಲೀಸ್ ಮಾಡ್ತೀರಲ್ಲ, ನೀವು ಮಾಡ್ತಿದ್ರಲ್ಲ ಅಂತ. ಓಹೋ ಕರೆಕ್ಟ್ ಇವ್ರು ಹೇಳ್ತಾ ಇರೋದು ಸರಿ, ನಾನು ಹಾಗೆ ಮಾಡೋಣ ಪೊಲೀಸ್ ಥರನೇ, ಪೊಲೀಸ್ ಕೆಲಸ ಮಾಡ್ತಿದ್ದಾಗೆ ಅಂದಾಗ ಈಗ ಸರಿ ಅಂತ ಅಂದರು. ಆವಾಗ ನನ್ಗನ್ನಿಸ್ತು, ಎಸ್ ನಾವೇನು ಮಾಡ್ತೀವೋ ಅದನ್ನೇ ಮಾಡಬೇಕು, ಒಂಚೂರು ಬದಲಾವಣೆ ಮಾಡಿದ್ರು ಸರಿ ಇರಲ್ಲ ಅಂತ. But it's A
dialogue mute ಮಾಡತ್ತಾರ.
Acting ಬಗ್ಗೆನಾ ಗೊತ್ತಿಲ್ಲ.
ಪೊಲೀಸ್ ನನ್ನ ಲೆಕ್ಕದಲ್ಲಿ ನನಗೆ ಬೇರೆಯವರು ಹೇಳ್ಕೊಡೋ ಅವಶ್ಯಕತೆ ಏನಿರಲ್ತು ಸಾಮಾನ್ಯವಾಗಿ, ಯಾಕೆಂದ್ರೆ ಹೇಳ್ಕೊಡೋರು ಇವ್ರು ಇದ್ರಲ್ಲ, ಆ ಕಾರಣಕ್ಕೆ ನನಗೇನು ಇವರು ಪೊಲೀಸ್ ಮಾಡಿ ಅಂತ ಹೇಳಿದ್ರು, ಪೊಲೀಸ್ ಮಾಡಿದೆ. ಆದರೆ ಡೂಪ್ಲಿಕೇಟ್ ಗನ್ನು ಈಚೆ ನೋಡಿದರೆ ಇಲಾಖೆಯಿಂದ ಏನಿರ್ತದೆ ಬೇರೆ ಏನಿರಲ್ಲ.
ಸರ್ ಉಮೇಶ್ ಸರ್, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಗಡ್ಡ ಮತ್ತೆ ಹೊಟ್ಟೆ ಅಶಿಸ್ತಿನ ಒಂದು ಇದು ನಿಮ್ಮ ಪ್ರಕಾರ ಹೇಗೆ ಸರ್ ಹೊಟ್ಟೆ ಮತ್ತೆ ಗಡ್ಡದ?
ಅದರ ವಿರೋಧಿ ನಾನು.
ಸಾಮಾನ್ಯವಾಗಿ ನನ್ನ ಮನಸ್ಥಿತಿ ಏನು ಅಂದರೆ, ಆ ಥರ ಹೊಟ್ಟೆ ಇರೋರಿಗೆ ಒಂದು ಸ್ಕೇಲ್ ಬಂದಾಗ ಪ್ರಮೋಷನೇ ಕೊಡಬಾರ್ದು ಅಂತ. ಅಂದರೆ we should always ನಮಗೆ ಆದಂಥ ಒಂದು ಮೇಡಮ್ ಹೇಳಿದ್ರು ಚೆಕ್ ಲಿಸ್ಟ್ ಅಂತ, ಅದು ಮೀರಬಾರ್ದು ಯಾವುದೇ ಒಂದು ಕಾರಣಾಂತರಕ್ಕೂ. ಅದು ಎಲ್ಲೋ ಒಂದು ಈ ಒಬೆಸಿಟಿಗಳು ಜಾಸ್ತಿ ಆಗ್ಬಿಡುತ್ತೆ. ನಾವೇನು ಕಡ್ದು ಕಟ್ಟೆ ಹಾಕುವಂಥ ದೊಡ್ಡ ಕೆಲಸ ಏನು ಅಂಥದ್ದೇನು ನಮ್ಗೇನು ಇರೋದಿಲ್ಲ, ಅನ್ಕೋ ಸ್ಟ್ರೆಸ್ ಇರ್ತದೆ. ಬಟ್ ಎಲ್ರಿಗಿಂತ ಜಾಸ್ತಿ ಕೆಲಸಗಳು ಮಾಡ್ತೀವಿ ನಾವು. ಅದ್ರ ಮಧ್ಯೆ ಏನಾಗುತ್ತೆ ಅಂದರೆ ಇದನ್ನು ಮರ್ತು ಬಿಡ್ತಾರೆ, ಯಾವುದನ್ನು ಅವರ ಫಿಸಿಕ್ನ. ಅಂದರೆ ಅದೇ ಬೇಕಾಗಿರೋದು ಸೊಸೈಟಿಗೆ. ಹತ್ತಾರು ಗಂಟೆ ನಿಂತ್ಕೋಬೇಕು, ಆಮೇಲೆ ಸಾರ್ವಜನಿಕರ ಮಧ್ಯೆ ನಿಂತ್ಕೊಂಡು ಕೆಲಸ ಮಾಡುವಂಥ ಸಮಯದಲ್ಲಿ ಅತ್ಯಂತ ಶಕ್ತಿ ಬೇಕು. ಅದೇ ಪೂರ್ಣ ನಮ್ಮನ್ನೇ ಅದು ಹೊಟ್ಟೆ ತಿನ್ಕೊಬಿಟ್ರೆ ಅವಾಗ ಏನು ಮಾಡೋಕ್ಕಾಗೋದಿಲ್ಲ, ಕೆಲಸನೇ ಮಾಡೋಕ್ಕಾಗೋದಿಲ್ಲ. ಅಲ್ಲೆಲ್ಲರೂ ಹೋಗ್ಬಿಟ್ಟು ನೆರಳಲ್ಲಿ ಕೂತ್ಕೊಬಿಡ್ತೀವಿ ನಾವು ಹೋಗ್ಬಿಟ್ಟು. ಅದರಿಂದ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತಂದರೆ ನನ್ನ ಲೆಕ್ಕ ಈಗಿದಾರಲ್ಲ ರಿಷಬ್ ಶೆಟ್ಟಿ ಸಾಹೇಬ್, ಹಾಗೆ ನನ್ನ ಲೆಕ್ಕದಲ್ಲಿದ್ದರೆ ಕೆಲಸ ಸುಲಲಿತ ಆಗ್ತದೆ. ಹಾಗೆ ಪೊಲೀಸಲ್ಲಿ ತುಂಬ ಈ ಥರ ಒಬೆಸಿಟಿ ಇದೆ ಭಾಳ, ಅದು ಪೊಲೀಸಲ್ಲಿ ಕಮ್ಮಿ ಆಗಬೇಕು. ಅವರು ಸ್ವಯಂ ಶಿಸ್ತನ್ನೇ ಏರ್ಕೋಬೇಕು ಜೀವನದಲ್ಲಿ, ಏರ್ಕೊಂಡಾಗ ಮಾತ್ರ ಸಾಧ್ಯ ಅದು, ಇಲ್ಲಾಂದರೆ ಸಾಧ್ಯನೇ ಆಗೋದಿಲ್ಲ ಯಾವ ಕಾರಣಕ್ಕೂ ಪೊಲೀಸಲ್ಲಿ ಎಸ್ಪೆಷಲಿ. Thank you.
ಈ ಫಿಸಿಕ್
ಅವ್ರು ಕೊಡಿ ಸರ್, ಅವ್ರ ಎಕ್ಸ್ಪೀರಿಯನ್ಸ್, ಕ್ಯಾಮ್ರಾ ಮುಂದೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್?
ಡೈಲಾಗ್ ಹೇಳ್ಬೋದು.
ನನಗೆ ಅಕ್ಕ ಅವಕಾಶ ಕೊಟ್ಟಂತಹ
ಅಂಡ್ ಮಕ್ಕಳು ಯಾವ ತರ ನಿಮ್ಗೆ ಇನ್ಪುಟ್ಸ್ ಕೊಟ್ರು ಅಂತ ಹೇಳಿ ಸೆಟ್ ಅಲ್ಲಿ.
ರಿಷಬ್ ಶೆಟ್ಟಿ ಅವ್ರಿಗೂ ಮತ್ತು ಭರತ್ ಅವ್ರಿಗೂ ಈ ಟೀಮ್ನವ್ರಿಗೂ ನಾನು ಮೊದಲನೇದಾಗಿ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ನಾವು ನಿಜವಾದ ಪೊಲೀಸ್ನಲ್ಲಿ ನಿಜವಾದಂಥ ಆಕ್ಷನ್ಗಳು ಬರ್ತಾನೆ ಇರ್ತವೆ, ಅದು ನಿಜವಾದದ್ದು. ಆದರೆ ಇದ್ರ ಮುಂದೆ ನಿಂತ್ಕೊಂಡು ಮಾಡುವಂಥದ್ದು ಒಂಥರ ನೂರು ರೌಡಿಗಳನ್ನ ಬೇಕಾದ್ರೆ ಹಿಡ್ಕೊಬಂದು ತಗೊಂಡು ಒಳಗಾಕ್ಬಿಡ್ಬೋದು. ಅದು ಇದು ಭಾಳ ಒಂಥರ ಚಾಲೆಂಜ್ ಇದು, ಏನೇನೋ ಮಾಡ್ಕೋಬೇಕು ಎಲ್ಲನೂ ಬದಲಾವಣೆಗಳು, ಕಷ್ಟನೂ ಅನ್ನಿಸ್ತು ನನಗೆ. ಆದರೆ ಭರತ್ರವ್ರು ಹೇಳ್ತಾ ಇದ್ರು ನನಗೆ, ನೀವು ಹೆಂಗೆ ಮಾಡ್ತೀರೋ ಪೊಲೀಸಲ್ಲಿ ಹೆಂಗೆ ಮಾಡಿ ಸಾಕು, ನೀವು ಪೊಲೀಸ್ ಮಾಡ್ತೀರಲ್ಲ, ನೀವು ಮಾಡ್ತಿದ್ರಲ್ಲ ಅಂತ. ಓಹೋ ಕರೆಕ್ಟ್ ಇವ್ರು ಹೇಳ್ತಾ ಇರೋದು ಸರಿ, ನಾನು ಹಾಗೆ ಮಾಡೋಣ ಪೊಲೀಸ್ ಥರನೇ, ಪೊಲೀಸ್ ಕೆಲಸ ಮಾಡ್ತಿದ್ದಾಗೆ ಅಂದಾಗ ಈಗ ಸರಿ ಅಂತ ಅಂದರು. ಆವಾಗ ನನ್ಗನ್ನಿಸ್ತು, ಎಸ್ ನಾವೇನು ಮಾಡ್ತೀವೋ ಅದನ್ನೇ ಮಾಡಬೇಕು, ಒಂಚೂರು ಬದಲಾವಣೆ ಮಾಡಿದ್ರು ಸರಿ ಇರಲ್ಲ ಅಂತ. But it's A
dialogue note ಮಾಡೋ ಥರ.
ಆಕ್ಟಿಂಗ್ ಬಗ್ಗೆನಾ ಗೊತ್ತಿಲ್ಲ.
ಪೊಲೀಸ್ ನನ್ನ ಲೆಕ್ಕದಲ್ಲಿ ನನಗೆ ಬೇರೆಯವರು ಹೇಳ್ಕೊಡೋ ಅವಶ್ಯಕತೆ ಏನಿರಲ್ತು ಸಾಮಾನ್ಯವಾಗಿ, ಯಾಕೆಂದ್ರೆ ಹೇಳ್ಕೊಡೋರು ಇವ್ರು ಇದ್ರಲ್ಲ, ಆ ಕಾರಣಕ್ಕೆ ನನಗೇನು ಇವರು ಪೊಲೀಸ್ ಮಾಡಿ ಅಂತ ಹೇಳಿದ್ರು, ಪೊಲೀಸ್ ಮಾಡಿದೆ. ಆದರೆ ಡೂಪ್ಲಿಕೇಟ್ ಗನ್ನು ಈಚೆ ಬಂದ್ಬಿಟ್ಟಿದ್ದಾರೆ ಇಲಾಖೆಯಿಂದ, ಏನಿತ್ತು ಬೇರೆ ಏನಿರಲ್ಲ. Thank you.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ.
R K I fly ash bricks and blocks, R K Industries, Kitnalli, Dasanapura hobli, Bengaluru north.